ವಾಲ್ಮೀಕಿ ಸಮುದಾಯದ ಬಗ್ಗೆ ಮಾಜಿ ಸಂಸದ ರಮೇಶ್ ಕತ್ತಿ ಅವಹೇಳನಕಾರಿ ಹೇಳಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರನ್ನು ಕೂಡಲೇ ಬಂಧಿಸಬೇಕು ಅಂತ ಆಗ್ರಹಿಸಿ ವಾಲ್ಮೀಕಿ ಸಮಾಜದ ವತಿಯಿಂದ ಸೋಮವಾರ ದಾದಬಾನಹಟ್ಟಿಯಿಂದ ಯಮಕನಮರಡಿ ಪೊಲೀಸ್ ಠಾಣೆವರೆಗೆ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇದಕ್ಕೂ ಮೊದಲು ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ ವಾಲ್ಮೀಕಿ ಸಮಾಜ ಮುಖಂಡರು ದಾದಬಾನಹಟ್ಟಿಯ ಸರ್ಕಲ್ ಬಳಿ ಆಗಮಿಸಿ ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿಕೆ ಖಂಡಿಸಿ ಆಕ್ರೋಶ ಹೊರಹಾಕಿದರು.
ಧಿಕ್ಕಾರ, ಧಿಕ್ಕಾರ. ಕತ್ತಿಗೆ, ಅರಕವಾಯಿ ರಮೇಶ್ ಕತ್ತಿಗೆ, ಕತ್ತಿ ಮುಗುಳಿ ಬಾಯಿಂದ ಮಾಡುವ ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ.
ಏನೇ ಬರಲಿ, ಏನೇ ಬರಲಿ. ಏನು 1995ರ ಕಾಯ್ದೆ section 3, sub clause 1, sub clause 2, sub clause 3, ಈ ಮೂರುಗಳು ಬರ್ತಾವೆ. ಏನ್ ಹೇಳ್ತಾವೆ? ಇಂತಹ ಘಟನೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗದ ಹಾಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅನ್ನುವುದರ ಜೊತೆ ಜೊತೆಗೆ ಯಾರು ಕಾನೂನು ಸುವ್ಯವಸ್ಥೆ ಹಾಳು ಮಾಡ್ಲಿಕ್ಕೆ ಕಾರಣೀಭೂತರಾಗಿದ್ದಾರೋ ಅವರ ಬಂದೂಕುಗಳನ್ನ ವಶಪಡಿಸಿಕೊಳ್ಬೇಕು. ಅವ್ರೇನ್ ಗನ್ ಲೈಸೆನ್ಸ್ ತಗೊಂಡಿದಾರ, ಬಂದೂಕ್ ಲೈಸೆನ್ಸ್ ತಗೊಂಡಿದಾರ, ಅವರೆಲ್ಲ ಬಂದೂಕುಗಳನ್ನು ಕಿತ್ಕೊಂಡು ಸ್ಟೇಷನ್ ನಲ್ಲಿ ಇಡಬೇಕು. ಆ ಕೆಲಸ ನಮ್ಮ ಯಮಕನಮರಡಿ ಪೊಲೀಸ್ ಸ್ಟೇಷನ್ ಮಾಡಬೇಕು. ಜೊತೆಗೆ ಅವ್ರ ಲೈಸೆನ್ಸ್ ರದ್ದು ಮಾಡಿಸ್ಬೇಕು. ಒಂದ್ ವೇಳೆ FIR ಮಾಡಿ ಸುಮ್ಮನೆ ಬಿಟ್ಬಿಟ್ರೆ, ಅರೆಸ್ಟ್ ಮಾಡಲಿಲ್ಲ ಅಂತಂದ್ರೆ ಸೆಕ್ಷನ್ 5 ಏನ್ ಹೇಳ್ತದ್ರಿ? SC ST ಜನಾಂಗದ ಸಂರಕ್ಷಣೆಯನ್ನ ಆ ಕಾಯ್ದೆಯನ್ನು ಅನುಷ್ಠಾನಗೊಳಿಸುವಲ್ಲಿ ವಿಫಲರಾದಲ್ಲಿ SC ST ಜನಾಂಗದ ಸಂರಕ್ಷಣೆಯನ್ನ ತಾವು ಯಾರನ್ನು ಅರೆಸ್ಟ್ ಮಾಡದೆ ಹಂಗೆ ಬಿಟ್ಟು ನಮ್ಮನ್ನು ರಮಿಸೋ ಪ್ರಯತ್ನ ಮಾಡಿದಲ್ಲಿ ನಿಮಗೆ ನಮಗೆ ಸಂರಕ್ಷಣೆ ಕೊಡಕ್ ಆಗೋದಿಲ್ಲ ಅಂತ ಅರ್ಥ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಸೆಕ್ಷನ್ 5 ನಿಮಗೆ ಸಂರಕ್ಷಣೆ ಆದ್ರೆ ಸಂರಕ್ಷಣೆ ಮಾಡಕ್ಕಾದ್ರೆ ಸಂರಕ್ಷಣೆ ಮಾಡುವ ಅವಕಾಶ ಜಲ್ದಿ ಮಾಡ್ಬೇಕಾದಷ್ಟು ಬೇಗ. ಆಗ್ಲಿಲ್ಲ ಅಂತಂದ್ರೆ ನಮ್ಮೆಲ್ಲರ ಕೈಗಳಿಗೆ ಗನ್ನು ಕೊಡಬೇಕು. ನಾವು ಹಂಗೆ ಬಿಡೋರಲ್ಲ. ಅದು ಕೂಡ ಕಾನೂನು ಚೌಕಟ್ಟಿನಲ್ಲಿ ಕೇಳ್ತೀವಿ. ಅವರ ಹಾಗೆ ಬೇರೆಯವರ ರೀತಿಯಲ್ಲಿ ನಾವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನಾಂಗದವರು ಇದ್ರೂ ಕೂಡ ಆಯುಷ್ಮಾನ್ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ನಮಗೆ ಅಂತಂದ್ರೆ ಬರೀ SC STಗಳಿಗೆ ಅಷ್ಟೇ ಅಲ್ಲ, ಏನು ಭಾರತ ದೇಶದಲ್ಲಿ ಹಿಂದುಳಿದಿರ್ತಕ್ಕಂಥ ನಮ್ಮ ಜನಾಂಗ ಇದೆ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ವಾಲ್ಮೀಕಿ ಜನಾಂಗ ಮೊದಲೇ ಶಾಂತಯುತ ಜನಾಂಗ. ಯಾವಾಗಲೂ ಕಾರಣ ಇಲ್ಲದೆ ಯಾರಿಗೂ ತಂಟೆಗೆ ಹೋಗಲಾರ್ದಂತಹ ಒಂದು ಜನಾಂಗ ನಮ್ಮ ವಾಲ್ಮೀಕಿ ಜನಾಂಗ. ಅಂತಹ ಜನಾಂಗದ ಕುರಿತು ಅತ್ಯಂತ ಅವಹೇಳನಕಾರಿ, ಬ್ಯಾಡ್ರು ಸುಳ್ಳು ಮಕ್ಕಳಂತಕ್ಕಂತಹ ಒಂದು ಅವಹೇಳನಕಾರಿ ಕೊಟ್ಟಂತಹ ರಮೇಶ್ ಕತ್ತಿಗೆ ಇವತ್ತು ಧಿಕ್ಕಾರ ಹೇಳಿ, ಇವತ್ತು ನಮ್ಮ ಜನಾಂಗದ ಸರ್ವ ಜನಾಂಗರು ಒಬ್ಬ ಜನನಾಯಕ ಅಂತಕ್ಕಂತಹ ಒಂದು ಮಾತಿಗೆ ಲಾಯಕ್ಕಿಲ್ಲ ಅವರು. ಯಾಕಂತಂದ್ರೆ ಪ್ರತಿಯೊಂದು ಮಾತಿನಲ್ಲಿ ಸುಳ್ಳ ಮಕ್ಕಳಂತಕ್ಕಂಥದ್ದು ಇದು ಒಬ್ಬ ಜನನಾಯಕನಿಗೆ ಸೇರಬೇಕಾದಂಥ ಗೌರವ ಅಲ್ಲ. ಅದಕ್ಕಾಗಿ ನಮ್ಮ ಜನಾಂಗದ ಕುರಿತು ಅತ್ಯಂತ ಅವಹೇಳನಕಾರಿಯಾದಂತಹ ಒಂದು ಘೋಷಣೆಯನ್ನು ಕೊಟ್ಟಿದ್ದಕ್ಕೆ ಅವರಿಗೆ ಅಟ್ರಾಸಿಟಿ ಕೇಸನ್ನು ಹಾಕಿ 5 ವರ್ಷಗಳ ಕಾಲ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಇದು ಯಾಕಂತಂದ್ರೆ ವಾಲ್ಮೀಕಿ ಜನಾಂಗದವರು ಮೊದಲಿನ ಕಾಲದಲ್ಲಿ ಬೇಟೆಯನ್ನು ಆಡ್ತಾ ಇದ್ರು, ಪ್ರಾಣಿಗಳನ್ನು ಬೇಟೆ ಆಡ್ತಾ ಇದ್ರು. ಆದರೆ ಇವತ್ತು ಎಲ್ಲ ಶಾಂತಿಯುತವಾಗಿ ಶಿಕ್ಷಣವನ್ನು ಪಡೆದಂತಹ ಜನರು.
MLA ಆದ ನಂತರ, ಅವ್ರ ದಿವಂಗತ ಆದ ನಂತರ ಇವತ್ತಿನ ದಿನ ನೀ ಒಂದು ಪಿಚ್ ಬಿಡಿ, ಒಂದು ಸೊಸೈಟಿ ಗೆದ್ದ ನಂತರ ನಿನಗೆ ಭಾಳ ಹುಮ್ಮಸ್ ಬಂದೈತಿ. MPಗೆನ ಸುತ್ತಿದಿ, MLA ಸುತ್ತಿದಿ, ಆದ ನಿನಗೆ ತಲೆಯಾಗ ಬರಂಗಿಲ್ಲ, ಆದ ನಿನಗೆ ತಲೆಯಾಗ ಬರಂಗಿಲ್ಲ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.